ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಈ ದಿನ ಆ ಭಗವದ್ಗೀತೆಯ ಎರಡನೇ ಅಧ್ಯಾಯದ ಐವತ್ತ ಎರಡನೇ ಶ್ಲೋಕವನ್ನು ಪರಿಶೀಲಿಸೋಣ. ಯದಾ ತೇ ಮೋಹಕಲಿಲಂ ಬುದ್ಧಿರ್ವ್ಯತಿತರಿಷ್ಯತಿ ತದಾ ಗಂತಾಸಿ ನಿರ್ವೇದಂ ಶ್ರೋತವ್ಯಸ್ಯ ಶ್ರುತಸ್ಯ ಚ. ಮನುಷ್ಯ ಜನ್ಮದಲ್ಲಿ ಹುಟ್ಟಿದಂತಹ ನಾವು ಸಾಮಾನ್ಯವಾಗಿ ಈ ಒಂದು ಭ್ರಮೆಗೆ ಒಳಪಟ್ಟಂತಹ ಒಂದು ಪ್ರಪಂಚದಲ್ಲಿ ಜೀವಿಸ್ತಾ ಇದ್ದೇವೆ. ಅಂದರೆ ಹೀಗೆ ಮಾಡಿದ್ರೆ ಹೀಗಾಗತ್ತೆ ಅನ್ನೋದು ನಮ್ಮ ಭ್ರಮೆ. ಯಾವತ್ತೂ ಸಹ ಅದು ಹಾಗೇ ಆಗುತ್ತೆ ಅನ್ನುವಂತಹ ಒಂದು ನಿಯಮ ಇಲ್ಲ, ಆಗಲೇಬೇಕು ಅಂತ ನಿಯಮವೂ ಇಲ್ಲ. ಒಂದೊಂದು ಸಾರಿ ಅಕಸ್ಮಾತ್ ನಮ್ಮ ಒಂದು ಲಕ್ಕಿದೆ ಅಥವಾ ನಮಗೆ ಒಂದು ಏನೋ ಒಂದು ವಿಶೇಷವಾದಂತಹ ನಮ್ಮ ಮೇಲೆ ಒಂದು ಆಸಕ್ತಿ ಇದೆ ಅಂತಿದ್ದರೆ ಅದು ತನ್ನಿಂದ ತಾನೇ ಆ ಕಾರ್ಯ ಸಾಧನೆ ಆಗ್ಬೋದು, ಇಲ್ಲ ಕಾರ್ಯ ಸಾಧನೆ ಆಗದೇನೂ ಇರಬಹುದು. ಹೇಗೆ ಅಂದರೆ, ನಾವು ಒಂದು ಬೀಜವನ್ನು ಭೂಮಿಯಲ್ಲಿ ಬಿತ್ತಿ, ನಾವು ಬೀಜನ ಬಿತ್ತಬೇಕಾದ್ರೆ ಮೊದಲೇ ನಮ್ಮ ಕಲ್ಪನೆ ಇದ್ದಿರುತ್ತೆ, ಈ ಬೀಜ ಬೆಳೆದು ಗಿಡವಾಗಿ ಸಸಿ ಸಸಿಯಾಗಿ ಬೆಳೆದು ಹೆಮ್ಮರವಾಗಿ ಒಳ್ಳೆಯ ಉತ್ತಮವಾದಂಥ ಹಣ್ಣನ್ನು ಕೊಡುತ್ತೆ, ಆ ಹಣ್ಣು ತಿನ್ನಲಿಕ್ಕೆ ತುಂಬ ರುಚಿಯಾಗಿರುತ್ತೆ ಅಂತ ನಾವು ನಾವು ಕಲ್ಪನೆಯಲ್ಲಿರ್ತೇವೆ. ಆದರೆ ಆ ಭೂಮಿಯಲ್ಲಿ ಬಿತ್ತಿದಂತಹ ಬೀಜ ಮೊಳಕೆ ಹೊಡೆದು ಹೊರಗೆ ಬಂದಿಲ್ಲ ಅಂತಾದರೆ ನಮ್ಮ ಕಲ್ಪನೆಗಳ ಏನು ಕಲ್ಪನೆಯನ್ನು ಕಲ್ಪಿಸ್ಕೊಂಡಿರ್ತೀವಿ ಅವೆಲ್ಲವೂ ಸುಳ್ಳಾಗತ್ತೆ. ಇಂತಹ ಒಂದು ಭ್ರಮಾಧೀನ ಜೀ ಜಗತ್ತಿನಲ್ಲಿ ನಾವು ಬಳಗ ಜೀವಿಸ್ತಾ ಇದ್ದೇವೆ. ಇಂತಹ ಸಂದರ್ಭದಲ್ಲಿ ನಮಗೆ ಆ ಅಥವಾ ಆ ನಮ್ಮ ಮನಸ್ಸಿಗೆ ಸುಖ ಅನ್ನೋದು ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾದರೆ ಅದು ಯಾವಾಗ ಸಿಗ್ಬೋದು ಕೇಳಿದ್ರೆ, ಈ ಭ್ರಮೆ ಎನ್ನುವಂತಹ ಒಂದು ಅರಣ್ಯ, ಗೊಂಡಾರಣ್ಯ, ಬರೇ ಅರಣ್ಯ ಅಂತ ಹೇಳಲ್ಲ ಅವನು, ಭ್ರಮಾಧೀನವಾದಂತಹ ಈ ಜಗತ್ತಿನಲ್ಲಿ ನಾವು ಯಾವತ್ತು ಬದುಕ್ತಾ ಇದ್ದೀವೋ, ಯಾವತ್ತು ಆ ಭ್ರಮಾಧೀನ ಜಗತ್ತಿನಿಂದ ವಿಮುಖರಾಗ್ತೀವೋ, ಅಂದರೆ ಅದರಿಂದ ನಾವು ಯಾವಾಗ ಹೊರಗೆ ಬರ್ತೀವೋ ಆವಾಗ ನಮಗೆ ಒಂದು ಜ್ಞಾನ ಬರುತ್ತೆ. ಆ ಜ್ಞಾನ ಅದು ಆ ಜ್ಞಾನದಿಂದ ಮನಸ್ಸು ಎಷ್ಟು ಪ್ರಫುಲ್ಲಗೊಳ್ಳುತ್ತೆ ಅಂತೇಳಿ ಹೇಳಿದ್ರೆ ಅದು ಅನಿರ್ವಚನೀಯವಾದಂತಹ ಆನಂದ ಅಂತ ಹೇಳ್ಬೋದು. ಅಂದರೆ ನಮಗೆ ಅದನ್ನು ಇನ್ನೊಬ್ಬರಿಗೆ ವ್ಯಕ್ತಪಡಿಸ್ಲಿಕ್ಕಾಗೋದಿಲ್ಲ, ಸ್ವಯಂ ಅನುಭವಿಸುವಂತಹ ನಮ್ಮ ಅನುಭವ ವೇದ್ಯವಾದಂತಹ ಒಂದು ಸುಖ ಆಗಿರುತ್ತೆ. ಯಾರೋ ಕೇಳ್ಬೋದು, ಸುಖವಾಗಿದೆ, ಏನು ಇಷ್ಟು ಖುಷಿಯಾಗಿದೆಯಲ್ಲ ಅಂತ, ಹಾಂ ಏನಿಲ್ಲಪ್ಪ ಅಂತ ಕೆಲವು ಸರಿ ಹೇಳ್ತಾರೆ. ಆದರೆ ಆ ಹೇಳುವವನಿಗೆ ಆನಂದ ಅಷ್ಟು ತುಂಬ ಆಗಿರುತ್ತೆ. ಆದ್ದರಿಂದ ಅವನಿಗೆ ಅದನ್ನು ಹೇಗೆ ವ್ಯಕ್ತಪಡಿಸಬೇಕು ಅನ್ನೋದು ಗೊತ್ತೋ ಗೊತ್ತಾಗೋದಿಲ್ಲ. ಅವನು ಏನು ಸುಮ್ಮನೆ ಇರ್ತಾನೆ, ಯಾವುದೇ ಒಂದು ಪ್ರತಿಕ್ರಿಯೆಯನ್ನು ತೋರಿಸದೆ ಸುಮ್ಮನೆ ಇರ್ತಾರೆ. ಇಲ್ಲೂ ಸಹ ಕೃಷ್ಣ ಹೇಳ್ತಾ ಇದ್ದಾನೆ, ಯಾವಾಗ ನೀನು ಇಲ್ಲಿ ಅರ್ಜುನನ ನಿಮಿತ್ತವಾಗಿ ಇಟ್ಕೊಂಡು ಹೇಳ್ತಾ ಇದ್ದಾನೆ, ಅರ್ಜುನನಿಗೆ ಹೇಳ್ತಾ ಇದ್ದಾನೆ, ಈ ಭ್ರಮೆಯಿಂದ ನೀನು ಯಾವಾಗ ಹೊರಗೆ ಬರ್ತೀಯೋ ಆವಾಗ ಇಲ್ಲಿಯವರೆಗೆ ನಾನು ನಿನಗೇನೇನೋ ಉಪದೇಶಗಳನ್ನೆಲ್ಲ ಕೊಡ್ತಾ ಕೊಟ್ಟಿದ್ದೀನಿ, ಅಥವಾ ಮುಂದೆ ಇನ್ನೇನಾದರೂ ಹೇಳೋದಿದ್ರೆ ಅದು ಯಾವುದು ನಿನಗೆ ಕೇಳಿಸೋದೇ ಇಲ್ಲ. ಯಾಕೆ ಅಂತೇಳಿ ಹೇಳಿದ್ರೆ, ಆ ಕೇಳಿಸ್ಕೊಳ್ಳುವಂಥ ಒಂದು ಸ್ಥಿತಿಯನ್ನು ನಾವು ದಾಟಿರ್ತೀವಿ. ಅಂದರೆ ನಾವು ಸುಖವನ್ನು ಸುಖವನ್ನು ತಲುಪಾಗಿದೆ, ತಲುಪಿದ ಮೇಲೆ ಯಾರು ಏನು ಹೇಳಿದ್ರು ನಾವು ಕೇಳಲಿಕ್ಕೆ ರೆಡಿ ಇರೋದಿಲ್ಲ, ಸಿದ್ಧವಾಗಿರೋದಿಲ್ಲ. ಇದು ನಮ್ಮ ಸಹಜ ಸ್ವಭಾವ. ನಾವೇನು ಈಗ ವಿದ್ಯಾರ್ಥಿಗಳನ್ನು ಒಂದು ಇಟ್ಕೊಂಡು ಹೇಳಬೇಕು ಅಂತೇಳಿ ಹೇಳಿದ್ರೆ, ಪರೀಕ್ಷೆ ಬರೀತಾರೆ, ನೂರಕ್ಕೆ ನೂರು ಅಂಕಗಳು ಬಂತು ಅಂದಮೇಲೆ ಮುಂದೆ ಅವನು ಅದ್ರ ಬಗ್ಗೆ ಗಮನವನ್ನೇ ಕೊಡೋದಿಲ್ಲ. ಯಾಕೆ? ಇನ್ನು ನೂರಕ್ಕೆ ನೂರು ಅಂಕ ಬಂದಾಯಿತು, ಇನ್ನು ಯಾರು ಏನು ಹೇಳಿ ಕೇಳಿ ನಾನೇನು ಬರೀಬೇಕು, ಇನ್ನೇನು ಅದಕ್ಕಿಂತ ಹೆಚ್ಚಿಗೆ ಬರೋ ಸಾಧ್ಯತೆ ಇದೆ ಇಲ್ಲ. ಆದ್ದರಿಂದ ಇಲ್ಲೂ ಅದೇನೆ, ಯಾವಾಗ ಆ ಭ್ರಮೆ ಎನ್ನುವಂತಹ ಒಂದು ಪರಿಧಿಯಿಂದ ನಾವು ಹೊರಗೆ ಬರ್ತೀವೋ ಆವಾಗ ನಾವು ಹಿಂದೆ ಅಥವಾ ಯಾರ್ಯಾರೋ ಏನೇನೋ ಹೇಳಿದ್ದಾರೆ ಅಥವಾ ಮುಂದೆ ಯಾರಾದರೂ ಏನಾರು ಹೇಳಲಿಕ್ಕಿದ್ರೂ ಸಹ ಅದ್ಯಾವುದು ನಾವು ಕೇಳಿಸಿಕೊಳ್ಳುವಂತಹ ಸ್ಥಿತಿಯಲ್ಲಿರೋದಿಲ್ಲ. ಅಂದರೆ ನಾವು ಆ ಒಂದು ಸ್ಥಿತಿ, ಸುಖದ ಸ್ಥಿತಿಗೆ ನಾವು ಹೋಗಿರ್ತೀವಿ ಅಂತ ಕೃಷ್ಣ ಇಲ್ಲಿ ಹೇಳ್ತಾ ಇದ್ದಾನೆ. ಎಲ್ಲರಿಗೂ ಮಂಗಳವಾಗಲಿ. ನಮಸ್ಕಾರ.